ಹಲೋ ಎವ್ರಿವನ್, 48ನೇ ಪ್ರಶ್ನೆಯನ್ನ ನೋಡೋಣ. ತಾಜಾ ಹಾಲಿನ pH 6, ಅದು ಮೊಸರಾದಂತೆ ಅದರ pH ಹೇಗೆ ಬದಲಾಗುತ್ತದೆ ವಿವರಿಸಿ. ಸೊ ತಾಜಾ ಹಾಲಿನ pH 6 ಅಂತ ಹೇಳ್ತಾ ಇದ್ದಾರೆ. ತಾಜಾ ಹಾಲಲ್ಲಿ ಅಥವಾ ಹಾಲು ಏನೆಲ್ಲ ಒಳಗೊಂಡಿರತ್ತೆ ಅಂದ್ರೆ ಲ್ಯಾಕ್ಟೋಸ್ ಹೊಂದಿರತ್ತೆ, ಕೊಬ್ಬು ಇರತ್ತೆ, ಪ್ರೋಟೀನ್ಗಳು ಇರತ್ತೆ. ಆದ್ರೆ ಹಾಲು ಮೊಸರಾಗ್ಬೇಕು ಅಂದ್ರೆ ಬ್ಯಾಕ್ಟೀರಿಯಾದ ಸಹಾಯದಿಂದ ಹಾಲು ಮೊಸರಾಗತ್ತೆ ಅಲ್ವಾ? ಹಾಲು ಬ್ಯಾಕ್ಟೀರಿಯಾದ ಸಹಾಯದಿಂದ ಮೊಸರಾಗತ್ತೆ. ಅಂದ್ರೆ ಹಾಲಲ್ಲಿರುವಂತಹ ಲ್ಯಾಕ್ಟೋಸ್ ಬ್ಯಾಕ್ಟೀರಿಯಾಗಳಿಂದಾಗಿ ಲ್ಯಾಕ್ಟಿಕ್ ಆಮ್ಲ ಆಗತ್ತೆ. ಲ್ಯಾಕ್ಟೋಸ್ ಇರೋದು ಲ್ಯಾಕ್ಟಿಕ್ ಆಮ್ಲ ಆಗ್ತಾ ಇದೆ ಅಂದ್ರೆ ಅರ್ಥ ಆಮ್ಲೀಯತೆ ಹೆಚ್ಚಾಗ್ತಾ ಇದೆ. ಸೊ ಆಮ್ಲೀಯತೆ ಹೆಚ್ಚಾಗತ್ತೆ ಅಂದ್ರೆ ಅರ್ಥ ಏನು ಮಕ್ಕಳೇ? pH ಮೌಲ್ಯ 6ಕ್ಕಿಂತನೂ ಕಡಿಮೆ ಆಗ್ಬೇಕು. ಸೊ pH 6 ಇರೋದು ಮೊಸರಾಗುವಾಗ ಅದು 6ಕ್ಕಿಂತ ಕಡಿಮೆ ಆಗಿ ಬದಲಾಗತ್ತೆ. pH ಮೌಲ್ಯ 6ಕ್ಕಿಂತ ಕಡಿಮೆ ಆಗತ್ತೆ.